ಮಾಧ್ಯಮ ಮಿತ್ರರಲ್ಲಿ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು ನನ್ನ ಹೆಸರು ಎಂ ಎಸ್ ನಾರಾಯಣಸ್ವಾಮಿ ಅಂತ ಬುಲೆಟ್ ನಾರಾಯಣಸ್ವಾಮಿ ಅಂತ ಕೂಡ ಕರೀತಾರೆ ನಾನು ಶ್ರೀ ಆದಿಜಾಂಬುವಂತ ಸ್ವಾಮಿ ದೇವಸ್ಥಾನದ ದೇವಸ್ಥಾನ ಅಭಿವೃದ್ಧಿ ಸೇವಾ ಟ್ರಸ್ಟಿನ ಖಜಾಂಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಪ್ರತಿ ವರ್ಷದಂತೆ ಈ ವರ್ಷನೂ ಎರಡು ಸಾವಿರದ ಇಪ್ಪತ್ತ್ ನಾಲ್ಕರಲ್ಲಿ ಮಾರ್ಚ್ ನಾಲ್ಕನೇ ತಾರೀಕು ಅಂದರೆ ನಾಳೆ ಸೋಮವಾರ ವಾರ್ಷಿಕ ಪೂಜಾ ಕಾರ್ಯಕ್ರಮ ಏನು ಪ್ರತಿ ವರ್ಷ ಆವಣಿ ಜಾತ್ರೆಯ ಧ್ವಜಾರೋಹಣ ದಿನ ಪ್ರಥಮ ಪೂಜೆ ಆದಿಜಾಂಬೂವರಿಗೆ ಅರ್ಪಿಸಿದ ಮೇಲೆ ಆವಣಿ ಜಾತ್ರೆಯ ಎಲ್ಲ ಕಾರ್ಯಕ್ರಮಗಳು ಪ್ರಾರಂಭ ಆಗೋದು ಅಂಥದು ನಾಳೆ ನಾಲ್ಕನೇ ತಾರೀಕು ಪೂಜಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಈ ಮೊದಲು ಸಣ್ಣದಾಗಿರ್ತಕ್ಕಂಥ ಒಂದು ದೇವಸ್ಥಾನ ಇದು ನಮ್ಮ ಹಿರಿಯರು ನಮ್ಮ ಹಿರಿಯರು ಒಂದು ಸಣ್ಣದಾಗಿ ಒಂದು ದೇವಸ್ಥಾನ ಕಟ್ಟಿ ಬಿಟ್ಟಿದ್ರು ನಮ್ಮ ಇದು ಪುರಾತನ ಕಾಲದ ದೇವಸ್ಥಾನ ಇದು ಓ ಇದಕ್ಕೆ ಪಾರಂಪರಿಕ ಇತಿಹಾಸ ಇದೆ ರಾಮಾಯಣ ಕಾಲದಿಂದಲೂ ರಾಮಾಯಣ ಕಾಲದಿಂದಲೂ ಜಾಂಬುವಂತನ ಚರಿತ್ರೆ ಇದೆ ಅಂತ ಒಂದು ದೇವಸ್ಥಾನ ಒಂದು ಸಣ್ಣದಾಗಿರ್ತಕ್ಕಂಥ ದೇವಸ್ಥಾನವನ್ನ ನಮ್ಮ ಎರಡು ಸಾವಿರದ ಹದಿನೈದರಲ್ಲಿ ಏನು ಅಧ್ಯಕ್ಷರಾಗಿ ನಮ್ಮ ಕೃಷ್ಣಪ್ಪನವರನ್ನ ಟ್ರಸ್ಟ್ನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೀವಿ ತಾಲೂಕಿನ ಜನತೆ ಎಲ್ಲ ಸೇರಿ ಜನಾಂಗದವರೆಲ್ಲ ಸೇರಿ ಅಂದಿನಿಂದ ದಿನೇ ದಿನೇ ಅಭಿವೃದ್ಧಿ ಹೊಂದಿ ಏನು ಒಂದು ಐನೂರರಿಂದ ಒಂದು ಸಾವಿರ ಜನ ಸೇರಿ ಪ್ರತಿ ವರ್ಷ ಈ ವಾರ್ಷಿಕ ಪೂಜಾ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಕಾರ್ಯವನ್ನ ಎರಡ್ ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಕರ್ನಾಟಕ ಆಂಧ್ರ ತೆಲಂಗಾಣ ತಮಿಳುನಾಡು ಈ ನಾಲ್ಕು ರಾಜ್ಯಗಳ ಏನು ಈ ಮಾದಿಗೆ ಜನಾಂಗದವರು ಇದ್ದಾರೆ ಆದಿಜಾಂಬುವ ಮತಸ್ಥರು ಆದಿಜಾಂಬುವ ಕುಲಬಾಂಧವರು ನಾಲ್ಕು ರಾಜ್ಯಗಳಿಂದ ಇವತ್ತು ಆವಣಿಗೆ ಬರುವಂಥ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ ಸಣ್ಣದಾಗಿರ್ತಕ್ಕಂಥ ದೇವಸ್ಥಾನವನ್ನ ಎಲ್ಲ ಸಮುದಾಯದ ನಾಯಕರು ಮತ್ತೆ ನಮ್ಮ ಕೊತ್ತೂರು ಮಂಜಣ್ಣವರು ಅವರೂ ಒಂದು ಐದು ಲಕ್ಷ ರೂಪಾಯಿ ದೇವಸ್ಥಾನ ಕೊಟ್ಟಿರ್ತಾರೆ ನಮ್ಮ ಈಗಿನ ಮುಳುಬಾಗಲು ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರು ಐದು ಲಕ್ಷ ರೂಪಾಯಿ ಕೊಟ್ಟಿರ್ತಾರೆ ದೇವಸ್ಥಾನಕ್ಕೆ ಇದೇ ತರ ಇನ್ನು ಒಂದು ಲಕ್ಷ ಕೋಟಿರೋರು ಇದ್ದಾರೆ ಐವತ್ತು ಸಾವಿರ ಕೋಟಿರೋರು ಇದ್ದಾರೆ ಪೆದ್ದನ್ನ ನಮ್ಮ ಕೆ ಎಚ್ ಮುನಿಯಪ್ಪನವರ ಹಳಿಯ ಸಬರೀಶ್ ಕೆಲಸ ಮಾಡ್ತಾ ಇದ್ದಾರೆ ಪೆದ್ದನ್ನ ಅವರೂನು ಐದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ದೇವಸ್ಥಾನಕ್ಕೆ ಈ ತರ ಎಲ್ಲ ನಮ್ಮ ಸಮುದಾಯದ ಮತ್ತು ಇತರೆ ಉನ್ನತ ಜನಾಂಗದವರ ಸಹಕಾರದೊಂದಿಗೆ ಎರಡು ಸಾವಿರದ ಹದಿನೈದರಿಂದ ದಿನೇ ದಿನೇ ಅಭಿವೃದ್ಧಿ ಹೊಂದಿ ಇವತ್ತು ಆ ದೇವಸ್ಥಾನವನ್ನ ನಾಲ್ಕು ರಾಜ್ಯಗಳ ಭಕ್ತಾದಿಗಳು ಬಂದು ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ವ್ಯವಸ್ಥೆ ಇವತ್ತು ನಮ್ಮ ಕೃಷ್ಣಪ್ಪ ಅಧ್ಯಕ್ಷರಾದಂತ ಕೃಷ್ಣಪ್ಪನವ್ರ ನೇತೃತ್ವದಲ್ಲಿ ನಾವು ಕೈಗೊಂಡಿದ್ದೇವೆ ದಿನೇ ದಿನೇ ದೇವಸ್ಥಾನ ಅಭಿವೃದ್ಧಿ ಹೊಂದ್ತಾ ಇದೆ ಮುಂದೆ ಇನ್ನ ಆ ದೇವಸ್ಥಾನದಿಂದ ನಮ್ಮ ಜನಾಂಗದ ಮದುವೆಗಳು ಏನು ಆ ಕಾಲದಲ್ಲಿ ಆಗ್ತಾ ಇತ್ತು ಮದುವೆಗಳು ಆ ಕಾಲದಲ್ಲಿ ಎತ್ತಿನ ಗಾಡಿಗಳಲ್ಲಿ ಹೋಗಿ ಮದುವೆಗಳು ಮಾಡ್ಕೊಂಡು ಬರ್ತಾ ಇದ್ರು ಅಲ್ಲಿ ಮದುವೆಗಳು ಮಾಡ್ಕೊಂಡಿರೋರಿಗೆಲ್ಲ ಈ ತೆಲುಗಲ್ಲಿ ಒಂದು ಗಾದೆ ಇದೆ ಗಂಪಿಡ ಸಂತಾನಮು ಅಂತ ಆತರ ಓ ಮಕ್ಕಳು ಚೆನ್ನಾಗ್ ಆಗ್ತಾ ಇದ್ರು ಅಲ್ಲಿ ಅಲ್ಲಿ ಅವ್ರ ವಂಶ ಅಭಿವೃದ್ಧಿ ಆಗ್ತಾ ಇತ್ತು ವಂಶ ಬೆಳೀತಾ ಇತ್ತು ಆ ಕಾಲದಲ್ಲಿ ಆದ್ರಿಂದ ಆ ಪರಂಪರೆಯನ್ನು ಈಗಲೂ ಉಳಿಸ್ಕೊಂಡು ಹೋಗೋಣ ಅಲ್ಲಿ ಇವಾಗ ನಾವೊಂದು ನಾಲ್ಕು ಎಕರೆ ಜಮೀನನ್ನ ಆ ದೇವಸ್ಥಾನಕ್ಕೆ ಬೇಕು ಅಂತ ಹೇಳಿ ಕೇಳಿದೀವಿ ಅದು ಪ್ರೋಸೆಸ್ ಆಗಿದೆ ಎಲ್ಲ ಸರ್ವೆಸ್ ಕೆಚ್ಚುಗಳಾಗಿದೆ ಜಿಲ್ಲಾಧಿಕಾರಿಗಳ ಅನುಮೋದನೆಗೆ ಅದು ಕಾಯ್ದಿರಿಸಿದೆ ಜಿಲ್ಲಾಧಿಕಾರಿಗಳ ಅನುಮೋದನೆ ಕೊಟ್ಟ ತಕ್ಷಣ ನಾವು ಅಲ್ಲಿ ಒಂದು ಚೌಲ್ಟ್ರಿ ಕಟ್ಟೋದಕ್ಕೆ ಒಂದು ಸಮುದಾಯ ಭವನ ಕಟ್ಟೋದಕ್ಕೆಲ್ಲ ವ್ಯವಸ್ಥೆ ಮಾಡ್ತೀವಿ ನಮ್ಮ ಸಮುದಾಯದವರು ಹೋದ್ರೆ ಅಲ್ಲಿ ಮದುವೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಮಾಡ್ಕೊಳ್ಳೋದಕ್ಕೆ ಅದ ವ್ಯವಸ್ಥೆ ಮಾಡಬೇಕು ಅಂತ ಇದೆ ಅದಕ್ಕೆ ಭಕ್ತಾದಿಗಳು ಸಮುದಾಯದವರು ಮತ್ತೆ ಏನು ಈ ಉನ್ನತ ಜಾತಿಗಳು ಅವರು ಕೂಡ ಅದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ ಆದಿಜಾಂಬುವರ ಬಗ್ಗೆ ಪ್ರತಿಯೊಂದು ಜಾತಿಯಲ್ಲೂ ಗೌರವ ಇದೆ ನಾವು ಹೋಗಿ ಯಾರನ್ನಾದ್ರೂ ಸಹಾಯ ಕೇಳಿದ್ರೆ ಈ ತರ ನಾವು ದೇವಸ್ಥಾನ ಮಾಡ್ತಾ ಇದ್ದೀವಿ ದಯವಿಟ್ಟು ನಿಮ್ ಸಹಕಾರ ಬೇಕು ಅಂತ ಕೇಳಿದಾಗ ಆದಿಜಾಂಬೂರು ಅಂದ ತಕ್ಷಣನೇ ಇಲ್ಲ ಇವರು ಮೂಲ ಪುರುಷರು ಆದಿಜಾಂಬೂರು ರಾಮಾಯಣ ಕಾಲದಿಂದಲೂ ಇವ್ರದೊಂದು ಇತಿಹಾಸನೇ ಇದೆ ಒಂದು ಚರಿತ್ರೆನೇ ಇದೆ ಇಂಥ ಒಂದು ದೇವರಿಗೆ ನಾವು ಕೊಡೋದಕ್ಕೆ ನಾವು ಇಂಜರಿ ಅಲ್ಲ ಹೇಳಿ ಸಹಕಾರ ಕೊಡ್ತಾ ಇದ್ದಾರೆ ಮುಂದೆ ಅಲ್ಲಿ ಚೌಲ್ಟ್ರಿ ಮಾಡ್ಬೇಕು ಇದೀವಿ ಒಂದು ಸಮುದಾಯ ಭವನ ಮಾಡ್ಬೇಕು ಅಂತ ಇದೀವಿ ಶಿಕ್ಷಣ ಸಂಸ್ಥೆಗಳು ಮಾಡ್ಬೇಕು ಅಂತ ಇದೀವಿ ವೃದ್ಧಾಶ್ರಮ ಮಾಡ್ಬೇಕಂತಿದ್ದೀವಿ ಅನಾಥಾಶ್ರಮ ಮಾಡಬೇಕು ಅಂತಿದ್ದೀವಿ ಈ ಎಲ್ಲ ಯೋಜನೆಗಳೂ ನಮ್ಮ ಏನು ಈ ದೇ ಈ ಟ್ರಸ್ಟಿನ ಮಹಾಪೋಷಕರು ಮಾನ್ಯ ಕೆ ಎಚ್ ಮುನಿಯಪ್ಪನವರು ಮಹಾಪೋಷಕರಾಗಿ ಅವರು ಈ ಟ್ರಸ್ಟಿನ ಮಹಾಪೋಷಕರಾಗಿದ್ದಾರೆ ಅವ್ರ ಸಹಕಾರ ಇದೆ ಸ್ವಾಮೀಜಿಗಳು ನಮ್ಮ ಸಮುದಾಯದ ನಾಲ್ಕು ಜನ ಸ್ವಾಮೀಜಿಗಳು ಕಡಪ ಮಠದ ಆನಂದ ಮುನಿ ಸ್ವಾಮಿಗಳು ಮತ್ತೆ ಶಿವಮೊಗ್ಗದ ಮಾದಾರ್ ಚೆನ್ನಯ್ಯ ಸ್ವಾಮಿಗಳು ಚಡಾಕ್ಷರಿ ಸ್ವಾಮಿಗಳು ಎಲ್ಲ ಸ್ವಾಮೀಜಿಗಳನ್ನು ಆ ದಿನ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ರಾಜ್ಯ ಸಚಿವರಾದಂಥ ಕೆ ಎಚ್ ಮುನಪ್ಪನವರು ಕೇಂದ್ರ ಸಚಿವರಾದಂಥ ಎ ನಾರಾಯಣಸ್ವಾಮಿರವರು ಮತ್ತೆ ಏನ್ ನಾನು ಅವಾಗಲೇ ಹೇಳಿದ್ನಿ ಇವಾಗ ನಾಲ್ಕು ರಾಜ್ಯಗಳಿಂದ ಇವತ್ತು ಬರ್ತಾ ಇದ್ದಾರೆ ಅಂತೇಳಿ ಅದಕ್ಕೆ ಈ ಉದಾಹರಣೆ ಅಂತಂದ್ರೆ ಇವಾಗ ಮಂದಕೃಷ್ಣ ಮಾದಿಗ ಅವರು ದೇಶಾದ್ಯಂತ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಅವರು ಅವರು ಹೋರಾಟಗಳನ್ನ ನಂಬಿಕೊಂಡಿದ್ದಾರೆ ಈ ಸಮುದಾಯದ ಪರವಾಗಿ ಆ ಅಂಥವರು ಮಂದಕೃಷ್ಣ ಮಾದಿಗದವರು ಕೂಡ ಈ ಸಲ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಅದೇ ರೀತಿ ಮಾಜಿ ಮ ಗೋವಿಂದ ಕಾರಜೋಳ ಅವರು ನಮ್ಮ ಲೋಕಸಭಾ ಸದಸ್ಯರಾದಂತ ಎಸ್ ಮುನಿಸ್ವಾಮಿರವರು ರಾಜ್ ಮಾಜಿ ರಾಜ್ಯಸಭಾ ಸದಸ್ಯರಾದಂತ ಎಲ್ಲ ಹನುಮಂತಯ್ಯನವರು ನಮ್ಮ ಸ್ಥಳೀಯ ಶಾಸಕರಾದಂತ ಸಮೃದ್ಧಿ ಮಂಜುನಾಥರವರು ಪಕ್ಕದ ಕೆ ಶಾಸಕರಾದಂತ ರೂಪ ರೂಪಕಳ ಶಶಿಧರ್ ಅವರು ಮತ್ತೆ ಕರ್ನಾಟಕ ಮಾದಿಗ ರಾಜ್ಯ ರಾಜ್ಯಾಧ್ಯಕ್ಷರು ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಎಂ ಶಂಕರಣ್ಣವರು ನಿವೃತ್ತ ಐ ಎ ಎಸ್ಗೆ ಐ ಎ ಎಸ್ ಅಧಿಕಾರಿಗಳಾದ ನಮ್ಮ ಸಮಾಜದವರಾದಂತಹ ಗೋನಾಳ್ ಭೀಮಪ್ಪನವರು ಬಾಬುರಾವ್ ಮುಡುಬೀರವರು ಬಿ ಎಚ್ ಅನಿಲ್ ಕುಮಾರ್ ರವರು ಎಚ್ ಆರ್ ತೇಗನೂರ್ರವರು ಮತ್ತೆ ಎಮ್ ಆರ್ ಪಿ ಎಸ್ ರಾಜ್ಯಾಧ್ಯಕ್ಷರಾದಂತಹ ನರ್ಸಪ್ಪನವರು ಮೊನ್ನೆ ಮುಳಬಾಗಲಲ್ಲಿ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸಿ ಸೋತಂತ ವಿ ಆದಿನಾರಾಯಣರವರು ದೇವನಹಳ್ಳಿಯ ಎಮ್ ಎಲ್ ಎ ಮಾಜಿ ಶಾಸಕರಾದಂಥ ಸ್ವಾಮಪ್ಪನವರು ಕೆ ಎಸ್ ಮೆಣಪ್ಪನವರ ಹಳಿಯಾದಂಥ ಚಿಕ್ಕ ಉಪನೊಂದಾಧಿಕಾರಿಗಳಾದಂಥ ಚಿಕ್ಕಪೆದ್ದಣ್ಣವರು ನಮ್ಮ ತಾಲೂಕಿನ ಆಲಂಗೂರು ಶ್ರೀನಿವಾಸರವರ ಸಂಬಂಧಿರಾದಂಥ ಶಿವಣ್ಣರವರು ಈ ಮತ್ತೆ ಆವಣಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಮಹೇಶ್ವರಿ ಆನಂದ್ರವರು ನಮ್ಮ ಸಮುದಾಯದ ಸಂಘಟನೆಗಳಾದಂಥ ಎಂ ಆರ್ ಪಿ ಎಸ್ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಮತ್ತು ಕರ್ನಾಟಕ ದೊಂಡವರ ಇವರ ಈ ಸಂಯುಕ್ತ ಆಶ್ರಯದಲ್ಲಿ ಇವತ್ತೊಂದು ಏನು ಈ ಕಾರ್ಯಕ್ರಮ ಈ ಪೂಜಾ ಕಾರ್ಯಕ್ರಮ ನಡೀತಾ ಇದೆ ಇದಕ್ಕೆ ನಾನು ಹೇಳದಂಗೆ ನಾಲ್ಕು ರಾಜ್ಯಗಳಿಂದ ಇವತ್ತು ಜನ ಬರ್ತಾ ಇದ್ದಾರೆ ಅವ್ರಿಗೆ ಇರೋದಕ್ಕೆ ಅವ್ರಿಗೆ ಊಟದ ವ್ಯವಸ್ಥೆ ಅವ್ರಿಗೆ ಇರೋದಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೀವಿ ಅದಕ್ಕೆ ಸಮುದಾಯ ಭವನ ಆಗ್ಬೇಕು ಏನು ಮುಂದಿನ ರಾತ್ರಿನೇ ಬಂದು ಸ್ಟೇ ಆಗ್ತಾ ಸ್ಟೇ ಆಗುವಂತ ಅವರು ಇದಾರೆ ಇವಾಗ ದೂರದಿಂದ ಬರೋ ಬರುವಂತ ಅವರು ತೆಲಂಗಾಣ ಆಂಧ್ರ ತಮಿಳುನಾಡಿಂದ ಬರ್ತಕ್ಕಂತ ದೂರು ಈ ಕಡೆ ಕರ್ನಾಟಕದ ರಾಯಚೂರು ಈ ಗದಗ್ಗು ಬಳ್ಳಾರಿ ಈ ಕಡೆಯಿಂದ ಬರ್ತಕ್ಕಂತ ನಮ್ಮ ಸಮುದಾಯದವರು ರಾತ್ರಿ ಹೊತ್ತು ಉಳ್ಕೊಳ್ಳೋದಕ್ಕೆ ಅಲ್ಲಿ ವ್ಯವಸ್ಥೆ ಇರ್ಲಿಲ್ಲ ಅದಕ್ಕೆ ಇಲ್ಲಿ ಮುಳುಬಾಗಲಲ್ಲಿ ವ್ಯವಸ್ಥೆ ಮಾಡಿದೀವಿ ಅವರು ಬಂದು ಉಳ್ಕೊಳ್ಳೋದಕ್ಕೆ ಇವತ್ತು ಬರ್ತಾ ಇದ್ದಾರೆ ಇವತ್ತು ನೈಟ್ ಮಂದ ಕೃಷ್ಣ ಅವರು ಇವತ್ತು ಹನ್ನೊಂದು ಗಂಟೆಗೆ ಮುಳುಬಾಗಲ್ ಬರ್ತಾ ಇದಾರೆ ಅದಕ್ಕೆ ಅಲ್ಲೇ ವ್ಯವಸ್ಥೆ ಆದ್ರೆ ಒಂದು ಸುಸಜ್ಜಿತವಾದಂತಹ ಒಂದು ಕಟ್ಟಡ ಆದ್ರೆ ಅಲ್ಲಿ ಅಲ್ಲೇ ವ್ಯವಸ್ಥೆ ಆದ್ರೆ ಅವ್ರು ಬಂದು ಅಲ್ಲೇ ಉಳ್ಕೊಂಡು ಆ ಕಾರ್ಯಕ್ರಮವನ್ನು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಅನುಕೂಲ ಆಗ್ತದೆ ಅನ್ನೋ ಭಾವನೆಯಿಂದ ಅಲ್ಲಿ ನಾವು ಕಟ್ಟಡಗಳನ್ನು ಸುಸೂಜ್ಜಿತವಾದಂಥ ಕಟ್ಟಡಗಳನ್ನು ಕಟ್ಟಬೇಕು ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೀವಿ ಈಗ ನಮಗೆ ಜಮೀನು ಮಂಜೂರಾದ ತಕ್ಷಣ ಏನು ನಮ್ಮ ಕಟ್ಟಡಗಳು ಮಾಡಬೇಕು ಅನ್ನೋ ಗುರಿ ಇದೆ ಅದು ಈಡೇರ್ತದೆ ಅದಕ್ಕೆ ಸಮುದಾಯದ ಭಕ್ತಾದಿಗಳಲ್ಲಿ ಸಮುದಾಯದ ನಾಯಕರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ ಪಕ್ಷ ಭೇದವಿಲ್ಲದೆ ಜಾತಿ ಮತವಿಲ್ಲದೆ ದಯಮಾಡಿ ಎಲ್ಲ ಸಮುದಾಯದವರು ಈ ಒಂದು ಆದಿಜಾಂಬುವನ ಪೂಜಾ ಕಾರ್ಯಕ್ರಮ ಏನು ನಾಲ್ಕನೇ ತಾರೀಕು ನಡೀತಾ ಇದೆ ಈ ಒಂದು ಪೂಜಾ ಕಾರ್ಯ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಈ ಪೂಜಾ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಾನು ಎಲ್ಲ ಭಕ್ತಾದಿಗಳಲ್ಲೂ ಕೇಳ್ಕೊಳ್ತಾ ಇದ್ದೀನಿ